ಇವರಿಬ್ಬರು ಮುಖ್ಯಮಂತ್ರಿಗಳ ಅಥವಾ ಭೈರತಿ ಸುರೇಶ್ ಮೇಲೆ ಅಷ್ಟೊಂದು ಪ್ರಭಾವ ಬೀರಿದ್ದಾರೆ. ನಮ್ಮನ್ನೇನಾದರೂ ಮುಟ್ಟಿದ್ರೆ ನಾವೆಲ್ಲ ಹೇಳಬೇಕಾಗತ್ತೆ ಅನ್ನುವಂಥ ಬೆದರಿಕೆ ಮಾತುಗಳನ್ನ ಇಬ್ಬರು ಕಮಿಷನರು ಭೈರತಿ ಸುರೇಶ್ ಅವರ ಎದುರುಗಡೆ ಹೇಳಿದ. ಆಶ್ಚರ್ಯ ಅಂದ್ರೆ ಸಿದ್ದರಾಮಯ್ಯನವ್ರು ಕಂಡ್ರೆ ಹಿಂದೆ ಎಲ್ಲ ಅಧಿಕಾರಿಗಳು ಗಡಗಡ ಅಂತ ನಡುಗ್ತಿದ್ರು. ಇವರಿಬ್ಬರೇ ಇವರಿಬ್ಬರನ್ನ ನಡುಗಿಸ್ತಾ ಇದಾರಲ್ಲ, ನೀವು ನಮ್ಮನ್ನ ಮುಟ್ಟಿ ನೋಡೋಣ ಅಂತ ಇದಾರಲ್ಲ. ನ್ಯಾಚುರಲಿ ಇದು ನಾವು ಅವತ್ತಿಂದ ಇದನ್ನೇ ಹೇಳ್ತಿದ್ದೀವಿ, ನೀವು ಲೋಕಾಯುಕ್ತ ತನಿಖೆ ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಹೊರಟೋಗಿದೆ. ಈಗೇನಿದ್ರು ಇಡಿ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ತನಿಖಾ ಸಂಸ್ಥೆ ಅದನ್ನ ಒಂದು ಉಲ್ಲೇಖ ಮಾಡಿದ್ದಾರೆ. ತೋರಿಸಿದಾರ ಪ್ರತಿನಾ ತೋರಿಸಿದಾರ ಪ್ರತಿನಾ ಏ ಬೆ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳಕ್ ಏನಾರು ಒಂದು ದಾಖಲೆ ತೋರಿಸಿದಾರ? ತೋರಿಸ್ಬಿಟ್ಟು ಮಾತಾಡ್ಲೆ, ನಾವು ತೋರಿಸ್ಬಿಟ್ಟು ಮಾತಾಡ್ತಿದೀವಲ್ಲ. ಆಯ್ತು, ಲೋಕಾಯುಕ್ತದ ಪ್ರಶ್ನೆಗಳು ಹೊರಗೆ ಬಂತಲ್ಲ, ಅವತ್ತಾಕೆ ಮಾತಾಡ್ಲಿಲ್ಲ ಇವರು? ಸಿ ಎಮ್ಗೆ ಪ ಆಯ್ತಲ್ಲ, ಲೋಕಾಯುಕ್ತ ಯಾವ ಯಾವ ಅಂಡರಲ್ಲಿ ಇರೋದು? ಅವತ್ತಾಕೆ ರಾಜ್ಯ ಸರ್ಕಾರ ಲೀಕ್ ಮಾಡ್ತಲ್ಲ, ಅದು ಮಾಡ್ಬೋದಾ ಮಾಧ್ಯಮಕ್ಕೆ ಯಾವ್ಯಾವ ಪ್ರಶ್ನೆ ಕೇಳ್ತೀವಿ ಅಂತ? ಆಯ್ತು, ಇಡಿ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಮಾಡ್ತಲ್ಲ. ಬಿ ಜೆ ಪಿ ಅವ್ರು ಮಾಡಿದ್ರು ತಪ್ಪೆ, ಕಾಂಗ್ರೆಸ್ ಅವ್ರು ಮಾಡಿದ್ರು ತಪ್ಪೆ, ದಳ ಮಾಡಿದ್ರು ತಪ್ಪೆ. ನಿಮ್ಮ ಕೈಲಿ ಅಧಿಕಾರ ಕೊಟ್ಟಿದ್ದೀವಿ, ಮಾಡಿ ಹುಡುಕಿ ಅಂತ ಹೇಳ್ತಿದ್ದೀವಿ. ಅಲ್ಲ, ನಟೇಶ್ ಮತ್ತು ದಿನೇಶ್ರು ಸರ್ಕಾರನೇ ಅಲ್ಲಾಡಿಸ್ತಾ ಇದಾರ್ರಿ. ಇವರಿಬ್ರು ಅಷ್ಟು ಪ್ರಭಾವಿಗಳಾಗ್ಬಿಟ್ಟಿದ್ದಾರೆ. ಇಷ್ಟು ಹಗರಣ ನಡೆದಿದೆ, ದೇಶಾದ್ಯಂತ ಹಗರಣದ ಸುದ್ದಿ ಆಗಿದೆ. ಹದಿನಾಲ್ಕು ಸೈಟು ಮುಖ್ಯಮಂತ್ರಿಗಳ ವಾಪಸ್ಸಿಗೆ ನಟೇಶ ಕಾರಣ ಆಗಿದ್ದಾರೆ. ನಿನ್ನೆ ನಡೆದಂಥ ನಲವತ್ತೈದು ಸೈ ಸೈಟ್ಗಳಿಗೆ ವಿತರಣೆ ಮಾಡಿದಲ್ಲಿ ದಿನೇಶ್ ಕುಮಾರ್ದು ನೇರ ಪಾತ್ರ ಇದೆ. ಅಂಥದ್ರಲ್ಲಿ ಸರ್ಕಾರ ಅವರಿಬ್ಬರ ಮೇಲೆ ಕ್ರಮ ತೆಗೆದುಕೊಳ್ಳದೆ, ಸಸ್ಪೆಂಡ್ ಮಾಡದೆ, ಕ್ರಿಮಿನಲ್ ಕೇಸ್ ಹಾಕದೆ, ಅರೆಸ್ಟ್ ಮಾಡದೆ ಅಸಡ್ಡೆ. ಮತ್ತೆ ಏನ್ ನನಗನ್ಸುತ್ತೆ, ಇವರಿಬ್ಬರು ಮುಖ್ಯಮಂತ್ರಿಗಳ ಅಥವಾ ಭೈರತಿ ಸುರೇಶ್ ಮೇಲೆ ಅಷ್ಟೊಂದು ಪ್ರಭಾವ ಬೀರಿದ್ದಾರೆ. ನಮ್ಮನ್ನೇನಾದರೂ ಮುಟ್ಟಿದ್ರೆ ನಾವೆಲ್ಲ ಹೇಳಬೇಕಾಗತ್ತೆ ಅನ್ನುವಂಥ ಬೆದರಿಕೆ ಮಾತುಗಳನ್ನ ಇಬ್ಬರು ಕಮಿಷನರು ಭೈರತಿ ಸುರೇಶ್ ಅವರ ಎದುರುಗಡೆ ಹೇಳಿದ್ದಾರೆ ಅನ್ನುವಂಥದ್ದಿದೆ. ಹಾಗಾಗೇನೆ ಸರ್ಕಾರ ಅವರಿಬ್ಬರನ್ನ ಮುಟ್ಟಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ನಾವು ಈ ಸಂಬಂಧ ಸರ್ಕಾರದ ಡಿ ಪಿ ಆರ್ ಕೊಟ್ಟಿದ್ದೀವಿ. ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಕೊಟ್ಟಾಗ ಅವರಿಬ್ರು ಡೆಪ್ಟೇಷನ್ ಮೇಲೆ ಬಂದಿದ್ರು, ನಾವು ಕ್ರಮ ತಗೊಳಕ್ಕಾಗಲ್ಲ ಅಂತೇಳಿ ದೀಪಾ ಚೋಳನ್ ಮೇಡಮ್ ಅವರು ನನಗೆ ತಿಳಿಸಿದ್ರು. ಅದನ್ನ ಇಟ್ಕೊಂಡು ನಾನು ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಡಿ ಪಿ ಆರ್ಗೆ ಕೊಟ್ಟಿದ್ದೀನಿ, ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಆಶ್ಚರ್ಯ ಅಂದ್ರೆ ಸಿದ್ದರಾಮಯ್ಯನವ್ರು ಕಂಡ್ರೆ ಹಿಂದೆ ಎಲ್ಲ ಅಧಿಕಾರಿಗಳು ಗಡಗಡ ಅಂತ ನಡುಗ್ತಿದ್ರು. ಇವರಿಬ್ಬರೇ ಇವರಿಬ್ಬರನ್ನ ನಡುಗಿಸ್ತಾ ಇದಾರಲ್ಲ, ನೀವು ನಮ್ಮನ್ನ ಮುಟ್ಟಿ ನೋಡೋಣ ಅಂತ ಇದಾರಲ್ಲ. ಆ ದಿನೇಶ್ ಕುಮಾರ್ದು ಸಸ್ಪೆಂಡ್ ಮಾಡ್ಬಿಟ್ಟು ಆಮೇಲೆ ಏಕ್ದಮ್ಮು ಅರ್ಧನ ಅರ್ಧ ದಿವಸದಲ್ಲಿ ವಾಪಸ್ ತಗೋತಾರೆ ಅನ್ನೋ ತರ ಮಟ್ಟಕ್ಕಾದ್ರೆ ಈ ಸರ್ಕಾರದ ಮೇ ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಹಿಡಿತಾ ಇಲ್ಲ.
ಸರ್, ಈಗ ಇಡಿ ಲೋಕಾಯುಕ್ತಕ್ಕೆ ನೋಟಿಸ್ ಕೊಟ್ಟಿದೆ, ಪತ್ರ ಬರೆದಿದೆ. ಈ ಒಂದು ಅದರಲ್ಲೂ ಕೂಡ ಈಗ ಆಗಲೇ ತನಿಖೆ ಕೂಡ ಮಧ್ಯಮ ಈಗ ಮಧ್ಯಂತರ ವರದಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ರಲ್ಲಿ ಈಗ ಒಂದಷ್ಟು ಏನು ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸಂಕಷ್ಟಕ್ಕೆ ಸಿಲುಕುವಂತ ಒಂದು ಸಾಧ್ಯತೆ ಕೂಡ ಇದೆ.
ಅಲ್ಲ, ನ್ಯಾಚುರಲಿ ಇದು ನಾವು ಅವತ್ತಿಂದ ಇದನ್ನೇ ಹೇಳ್ತಿದ್ದೀವಿ. ನೀವು ಲೋಕಾಯುಕ್ತ ತನಿಖೆ ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಹೊರಟೋಗಿದೆ. ಈಗೇನಿದ್ರು ಇಡಿ ಯಾಕೆ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ತನಿಖಾ ಸಂಸ್ಥೆ ಅದನ್ನು ಒಂದು ಉಲ್ಲೇಖ ಮಾಡಿದ್ದಾರೆ. ಈ ತನಿಖಾ ಸಂಸ್ಥೆ ಮಾಡ್ತಾ ಇರೋ ಕಾರಣಕ್ಕೆ ನಿಮಗೆ ನಾವೊಂದಷ್ಟು ಇನ್ಫಾರ್ಮೇಶನ್ ಅನ್ನ ಔಟ್ಪುಟ್ ಅನ್ನು ಕೊಡ್ತಾ ಇದೀವಿ ನಿಮಗೆ, ನೀವು ಇದ್ರ ಮೇಲೆ ಕೋರ್ಟಿಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಇಡಿ ಎಲ್ಲ ಆಂಗಲಲ್ಲೂ ಮಾಡಾಗೋಗಿದೆ. ಈಗೇನಿದ್ರು ಒಬ್ಬೊಬ್ಬರನ್ನ ನೋಟಿಸ್ ಕೊಟ್ಟು ಕರೆಸಿ ಎನ್ಕ್ವೈರಿ ಮಾಡಿ ಒಟ್ಟಿಗೆ ಕೇಸ್ ಫಿಟ್ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಅನ್ನಿಸ್ತಾ ಇದೆ. ಆದ್ರೆ ನನಗೆ ಇಡಿ ಮೇಲೆ ಇನ್ ಎರಡು ವಿಷಯದಲ್ಲಿ ಕಳೆದ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ, ಯಾಕೆ ನೀವಿನ್ನೂ ಭೈರತಿ ಸುರೇಶ ಕಚೇರಿಯನ್ನ ರೈಡ್ ಮಾಡಿಲ್ಲ, ಯಾಕೆ ಅಲ್ಲಿರುವ ಫೈಲ್ಗಳಿಗೆ ನೂರ ನಲವತ್ತು ಫೈಲ್ ಹೋಗಿದೆ ಅಂತೇಳಿ ಲೋಕಾಯುಕ್ತ ಟಿಪ್ಪಣಿ ಹಾಕಿದ್ದಾರೆ, ಆದ್ರೆ ನೀವ್ಯಾಕೆ ಮುಟ್ಟಿಲ್ಲ? ನಿನ್ನೆ ಇಡಿ ವರದಿಯಲ್ಲೂ ಸಾವಿರದ ತೊಂಬತ್ತೈದು ಸೈಟ್ಗಳಿಗೆ ಸಂಬಂಧಪಟ್ಟಂಗೆ ಯಾವ ದಾಖಲೆಗಳು ಬೇನಾಮಿ ಹೆಸರಲ್ಲಾಗಿದೆ ಅಂತ ಹೇಳ್ತಾರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಆರೋಪಿಸಿರುವಂತೆ ಎಲ್ಲಾದರೂ ನಟೇಶು ಮತ್ತು ದಿನೇಶು ಅವರ ಕುಟುಂಬಸ್ಥರಿಗೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಏನು ರೈಡ್ ಮಾಡಿದ್ರು, ಅದರಲ್ಲಿ ದಿನೇಶ್ ಅವರು ಅವರ ಕುಟುಂಬಸ್ಥರನ್ನ ಸದಸ್ಯರನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಗಂಭೀರವಾದ ಆರೋಪನೂ ಇದೆ. ಆದ್ರೆ ನಮ್ಮ ಲೋಕಾಯುಕ್ತ ಇವತ್ತರೆಗೂ ವಕ್ರತುಂಡ ಆಫೀಸ್ಗೆ ಹೋಗಿಲ್ಲ, ಅವರನ್ನ ಕರೆಸಿಲ್ಲ. ಅವ್ರು ಬರೀ ಕೋರ್ಟ್ ಏನ್ ಹೇಳಿದೆ ಅಷ್ಟ್ ಮಾಡ್ತೀನಿ, ಕೋರ್ಟ್ ಏನ್ ಹೇಳಿದೆ ಅಷ್ಟ್ ಮಾಡ್ತಿದ್ದೀನಿ ಅಂತ ಮಾಡ್ತಾ ಇದ್ದಾರೆ ಲೋಕಾಯುಕ್ತರು. ಆ
ಸರ್, ಈ ಸರ್ ಈ ಒಂದು ಈ ಈ ಒಂದು ಅಂದ್ರೆ ವಕ್ರತುಂಡ ಏನ್ ಹೇಳ್ತಾ ಇದಾರೆ, ಅದರಲ್ಲಿ ಎಲ್ಲಾರು ಮಾದೇಸ್ವಾಮಿ ಅವ್ರದ್ದು ಕೂಡ ಅವ್ರದ್ದು ಕೂಡ ಕೈವಾಡ ಇದೆ ಅಂತ ಆರೋಪ ಮಾಡ್ತಿದ್ದಾರೆ ಸರ್ ಸ್ವಾಮಿ.
ಇರೋ ಮಾತಾಡಿ ಮಾತಾಡಿ ಇರೋ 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 ಮಾತಾಡಿ.
ಅಲ್ಲ, ಏನ್ ನಂಗೆ ಗೊತ್ತಿಲ್ಲ. ತನಿಖೆ ನಿಮ್ಮ ಹತ್ರ ಸರ್ಕಾರ ಇದೆ, ತನಿಖಾ ಸಂಸ್ಥೆ ನಿಮ್ಮ ಹತ್ರ ಇದೆ, ಮಾಡಿ. ಯಾರೆಲ್ಲ ಅಕ್ರಮ, ನಾವು ಅವತ್ತೇ ಹೇಳಿದೀವಿ, ಅಕ್ರಮ ಮಾಡಿರುವವರ ಎಲ್ಲ ಸೈಟ್ಗಳನ್ನ ವಾಪಸ್ ತಗೊಳ್ಳಿ. ಅದ್ ನಾವು ಮಾಡಿದ್ರೆ ಬಿಜೆಪಿಯವ್ರು ವಾಪಸ್ ತಗೊಳ್ಳಿ, ದಳ ಮಾಡಿದ್ರೆ ದಳದವ್ರು ತಗೊಳ್ಳಿ. ನಾವು ಇದರಲ್ಲಿ ಹೇಳ್ತಿರೋದಂದ್ರೆ ಮೈಸೂರಿನ ಮೂಡಾದ ಆಸ್ತಿಯನ್ನ ಸಂರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಒಂದ್ ಹೆಜ್ಜೆ ಇಪ್ಪತ್ತೇಳು ಎಕರೆಗೆ ಮಾಡಿದ್ದಾರೆ, ಮಿಕ್ಕಿದ್ದನ್ನ ಯಾಕೆ ಬಿಟ್ಟಿದ್ದಾರೆ?
ಎಸ್ ಸರ್, ಅದೇ ಹೇಳ ಅವರು ಅದನ್ನೇ ಹೇಳ್ತಾರೆ ಸರ್.
ಫಿಫ್ಟ್
ನೀವ್ ಹೇಳ್ತಿಲ್ಲ, ಈಗ ಇಪ್ಪತ್ತೇಳು ಎಕರೆ ಮೂವತ್ನಾಲ್ಕು ಕುಂಟೆ ಇದೆಯಲ್ಲ, ವಶಪಡಿಸ್ಕೊಂಡಿದ್ದೀವಿ. ಸಿದ್ದರಾಮಯ್ಯನವರು ಮೂಡವನ್ನ ಕ್ಲೀನ್ ಮಾಡ್ತಾರೆ. ಯಾಕೆ ಬಿಜೆಪಿ ಪದೇ ಪದೇ ಅವ್ರ ಮೇಲೆ ಆರೋಪಗಳು ಮಾಡ್ತಾರೆ, ಯಾಕೆ ಟೈಮ್ ಕೊಡ್ತಿಲ್ಲ ಅಂತ ಕೇಳ್ತಿದ್ದಾರೆ ಅವರು.
ಇನ್ನು ಎಷ್ಟು ಟೈಮ್ ಕೊಡ್ಬೇಕು? ಫೈಲೆಲ್ಲ ಹೊತ್ಕೊಂಡು ಹೋದ್ಮೇಲ, ಬೆಂಕಿಗೆ ಹಾಕಿದ್ಮೇಲ ಯಾಕೆ ಹಂಗಾರೆ ಇವತ್ತಿನವರೆಗೆ ಮಾಡಿಲ್ಲ? ಹೇಗ್ ಬಚ್ಚೇಗೌಡರು ಪ್ರತಿ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳ ಕಚೇರಿಲಿ ಹೆಂಗ್ ಹೋಯ್ತು ಹಂಗಾದ್ರೆ? ವೈಟ್ನರ್ ಪ್ರತಿ ಮುಖ್ಯಮಂತ್ರಿಗಳ ಕಚೇರಿಗೆ ಇಲ್ಲಿ ಹೋಗಿದ್ದಕ್ಕೆ ತಾನೆ? ಇಲ್ಲ ನಾವೆರಡು ಮೈಸೂರಲ್ಲೇ ಇರ್ಬೇಕಾಗಿತ್ತಲ್ಲ. ನಾವು ಗಂಭೀರವಾಗಿ ಹೇಳ್ತಾ ಇದ್ದೀವಿ, ನೀವು ಇಲ್ಲಿಂದ ಫೈಲನ್ನ ಹೊತ್ಕೊಂಡು ಹೋಗಿದ್ದೀರಿ, ಪುರಾವೆ ಸಿಕ್ತು, ಲೋಕಾಯುಕ್ತನೇ ನೂರ ನಲ್ವತ್ತು ಫೈಲ್ ಇಲ್ಲ ಅಂತ ಹೇಳ್ತು. ನೂರ ನಲ್ವತ್ತು ಫೈಲ್ ಇಲ್ಲ ಆಮೇಲೆ ಯಾವ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಿ ಇವತ್ತಿನವರೆಗೆ? ಯಾವ ಮೂಡಾದ ಒಬ್ಬ ಕ್ಲರ್ಕ್ ಮೇಲೆ ತಗೊಂಡಿದ್ದೀರಾ ಇವತ್ತಿನವರೆಗೆ? ಆಯ್ತು, ಬಾಂಡ್ ಪೇಪರ್ ಇಶ್ಯೂ ನಮ್ಮ ಹತ್ರ ರೆಕಾರ್ಡ್ ಕೊಡ್ತೀವಿ. ನಾಲ್ಕು ಸಾವಿರದ ಎಂಬತ್ತು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟು ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸೈಟು ಮೂವತ್ತೇಳು ತಿಂಗಳಲ್ಲಿ ವಿಲೇವಾರಿ ಆಗಿದೆ, ಹದಿನಾಲ್ಕು ವಾಪಸ್ ಬಂದಿದೆ. ಇನ್ನು ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಸೈಟ್ ತನಿಖೆ ಮಾಡಿ. ಬಿ ಜೆ ಪಿಯವ್ರು ಮಾಡಿದ್ರೆ ಬಿ ಜೆ ಪಿಯವ್ರು ಬಂಡವಾಳ ಈಚೆ ಇಡಿ, ಯಾರು ಬೇಡ ಅಂತಾರೆ ಇದರಲ್ಲಿ? ನಾವು ಅವತ್ತಿಂದಾನು ಅದೇ ಹೇಳ್ತಿದ್ದಕ್ಕೆ ಅವರು ಶಿವರಾಮನ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಬಿ ಜೆ ಪಿಯವ್ರದ್ದಿದೆ ಬಿಡಿ ಅಂತ ಹೇಳಿದೆ, ಬಿಟ್ರಾ? ಆಯ್ತು, ಇನ್ನೊಬ್ರು ಯಾರೋ ವಕ್ತಾರರು ಮಾತಾಡ್ತಾ ಹೇಳಿದ್ರು, ಬಿಟ್ರಾ? ನೆನ್ನೆ ಮುನೇಶ್ವರ ನಗರ ನಾವು ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಿದೀವಿ ಅಲ್ರಿ. ವಕ್ಫ್ ಬೋರ್ಡ್ ಅವರು ನೂರ ಒಂದ್ ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಜನಗಳನ್ನ ಸೇರಿಸಿ ನಾವು ಮಾತಾಡ್ಸೋದೇ ಅಪರಾಧವಾ? ಇವಾಗ
ಅವರು ಹರೀಶ್ ಗೌಡ್ರು ಹೇಳುವಂತದ್ದು ಸರ್, ಹಿಂದೆನೆ ನಿಮ್ಮ ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಅವರು ಸಿಎಂ ಇದ್ದಾಗಲೇ ನೋಟಿಸ್ ಕೊಟ್ಟಿರುವಂತದ್ದು ಆ ಆ ಒಂದು ಜಾಗಕ್ಕೆ.
ಲಕ್ಷ್ಮಣ್ ಹೇಳ್ತಾರೆ ನಿಮ್ ನಿಮ್ಮ ಸರ್ಕಾರದ ಅವಧಿಯಲ್ಲಿ.
ಇವರು ಬಂದು ಮತಿ ಗಲಭೆಯನ್ನ ಮೈಸೂರಲ್ಲಿ ಹುಟ್ಟಾಕ್ತಿದ್ದಾರೆ ಬಿಜೆಪಿ, ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಮಾತಾಡ್ತಾರೆ ಹರೀಶ್ ಗೌಡ್ರು.
ತೋರ್ಸಿದಾರ ಪ್ರತಿನಾ? ತೋರ್ಸಿದಾರ ಪ್ರತಿನಾ? ಏ ಬೆ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳಕ್ ಏನಾರು ಒಂದು ದಾಖಲೆ ತೋರಿಸಿದಾರ? ತೋರಿಸ್ಬಿಟ್ಟು ಮಾತಾಡ್ಲೆ, ನಾವು ತೋರಿಸ್ಬಿಟ್ಟು ಮಾತಾಡ್ತಿದೀವಲ್ಲ.
ಹ್ಮ್ ಹ್ಮ್ ಹ್ಮ್
ಅಪ್ಪಿ ತಪ್ಪಿ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದಾರೆ ಅಂತಂದ್ರು ಅದನ್ನ ನಾವು ಖಂಡಿಸ್ತಾ ಇದೀವಲ್ಲ. ನಾವು ಜನಗಳಿಗೆ ಆಸ್ತಿ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಿದೀವಲ್ಲ. ಕೊಟ್ಟಿಲ್ಲ, ಕೊಟ್ಟ ಮೇಲೆ ನೀವು ಬಾಯ್ ಸುಮ್ಮನೆ ಯಾಕೆ ಗಾಳಿಲಿ ಗುಂಡಾರಿಸ್ತಾರೆ? ತೋರಿಸ್ಬೇಕಾಯ್ತಲ್ಲ ಪ್ರತಿ ಮಾಧ್ಯಮಕ್ಕೆ ತೋರಿಸ್ಲಿ ಹಂಗಾದ್ರೆ, ನಾವು ತೋರಿಸಿದೀವಲ್ಲ.
ಈಗ ರಾಜೀವ್ ಕೂಡ ವಿಚಾರಣೆ ಯಾವುದೇ ನಮ್ಮದು ನಮ್ಮ ಒಂದು ಅವಧಿಯಲ್ಲಿ ಯಾವುದೇ ಅಕ್ರಮ ಆಗೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ನಮ್ಮ ಅವಧಿಯಲ್ಲಿ ಯಾವುದೇ ಅಕ್ರಮ ಆಗಿಲ್ಲ ಆಗಿಲ್ಲ.
ಹದಿನಾಲ್ಕು ಸೈಟನ್ನ ಕೊಟ್ಟ ಮಹಾಪುರುಷ ಯಾರು ಹಂಗಾದ್ರೆ? ಅವತ್ ಯಾಕೆ ಕೊಟ್ರು? ಯಾಕೆ ರಿಜಿಸ್ಟರ್ ಮಾಡಿದ್ರು? ಆಯ್ತು, ಒಂದೇ ದಿವಸದಲ್ಲಿ ಆರ್ನೂರ ಎಂಬತ್ತೆಂಟು ಸೈಟನ್ನ ಮಾಡ್ಕೊಂಡವ್ರು ಯಾರು ಖಾತಾನ? ಅದನ್ನೇನ್ ಹೇಳ್ಬೇಕು ನಾವು? ಎಂಟು ನಲವತ್ತೆಂಟು ಯಾರಿಗೆ ಹೇಳ್ಬೇಕು? ಇದೆಲ್ಲ ಏನ್ ಹೇಳ್ಬೇಕು ನಾವು ಹಂಗಾದ್ರೆ?
ಏ ರಾಜೀವ್ ಅವರೇ ಕೊಟ್ರ ಸರ್ ಅಧ್ಯಕ್ಷ ಸೈಟ್ ಅಂತೀರಾ ಅವರು ಅಧ್ಯಕ್ಷ ಅವರೇ
ಅಲ್ಲ, ಅವರೇ ತಾನೇ ಅಧ್ಯಕ್ಷರಾಗಿದ್ರ, ಅವರೇ ತಾನೇ ಅಧ್ಯಕ್ಷರಾಗಿದ್ರ, ಅವ್ರ ಪೀರಿಯಡ್ ಅಲ್ದಾನೆ.
ನನಗೆ ಸಿಎಂ ಯಾರ ಮೇಲೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಕಾನೂನು ಗೊತ್ತಿರ್ಬೇಕಲ್ಲ, ಕಾನೂನು ಗೊತ್ತಿರ್ಬೇಕಲ್ಲ.
ಬಿಜೆಪಿ ಸರ್ಕಾರ
ಹಂಗಾರೆ ಹೊರಗಡೆ ಬಂದು ಅಧಿಕಾರಿ ಕ್ರಮ ತಗೊಳ್ಳಿ ಅಂತ ಹೇಳಿ ನೋಡೋಣ.
ಬಿಜೆಪಿ ಸರ್ಕಾರದಲ್ಲಿ ಇದ್ರು ಸರ್ ಅವತ್ತು ಅವತ್ತು ಏನ
ಈಗ ಹೇಳಿ, ನಾವು ನಾನು ಬಿಜೆಪಿ ಸರ್ಕಾರದಲ್ಲಿದ್ದೆ, ನನ್ನ ಕಡೆಯಿಂದ ತಪ್ಪಾಗಿದೆ, ನನ್ನ ಕೈಯಿಂದ ತಪ್ಪು ಮಾಡಿಸಿದ್ದಾರೆ, ಕಮಿಷನರ್ನ ಒಳಗಾಕಿ ಅಂತ ಹೇಳಿ ನೋಡೋಣ. ಆಯ್ತು, ಒಂದು ರೈಟಿಂಗಲ್ಲಿ ಕೊಡಿ ನೋಡೋಣ. ಯಾರಾದರೂ ಕಾಂಗ್ರೆಸ್ ನಾಯಕರು ಇದ್ರ ಬಗ್ಗೆ ಕೊಟ್ಟಿದಾರ? ನಿನ್ನೆ ಹರೀಶ್ ಗೌಡ್ರು ಒಬ್ರೇನೆ ಇಪ್ಪತ್ತೇಳು ಎಕರೆದ ಬಗ್ಗೆ ಮಾತಾಡ್ತಾ ಇದ್ದಿದ್ದು. ಡಾಕ್ಟರ್ ತಿಮ್ಮಯ್ಯನವ್ರು ಮಾತಾಡಿದ್ದಾರೆ. ನನಗೆ ಗೊತ್ತಿದೆ ಹೌಸ್ ಒಳಗೆ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಸಭೆಯಲ್ಲಿ ಮಾತಾಡಿದ್ದವ್ರಿಬ್ರೇನೆ.
ಹ್ಮ್
ಇವತ್ತು ಕೊಡ್ಲಿ ಹಂಗಾರ ಲೆಟರ್ ನೋಡೋಣ.
ಸರ್, ಇಡೀ ತನಿಖೆ ಮಾಡ್ತಿದೆ, ತನಿಖೆ ಮಾಡ್ದೇನೆ ವಿಚಾರಗಳನ್ನ ಯಾಕೆ ಬಿಜೆಪಿ ಇಷ್ಟೊಂದು ಬಯಲಿಗೆ ತರ್ತಾ ಇದಾರೆ? ಅವ್ರ ವಿಚಾರಣೆಯ ಕಾಪಿ ಸಿಕ್ಕಿಲ್ಲ ಯಾರಿಗೂ, ಇನ್ನು ವಿಚಾರಣೆ ಸಂಪೂರ್ಣ ಕ್ಲಿಯರ್ ಆಗಿಲ್ಲ, ಆದ್ರೂ ಸಹ ಮಾತನಾಡ್ತಿದ್ರಲ್ಲಿ ಏನು ಅಂತ ಅದನ್ನ ಚರ್ಚೆ ಮಾಡ್ತಾರೆ.
ಆಯ್ತು, ಲೋಕಾಯುಕ್ತದ ಪ್ರಶ್ನೆಗಳು ಹೊರಗೆ ಬಂತಲ್ಲ, ಅವತ್ತಾಕೆ ಮಾತಾಡ್ಲಿಲ್ಲ ಇವರು? ಸಿ ಎಮ್ಗೆ ಆಯ್ತಲ್ಲ, ಲೋಕಾಯುಕ್ತ ಯಾವ ಯಾವ ಅಂಡರಲ್ಲಿ ಇರೋದು? ಅವತ್ತಾಕೆ ರಾಜ್ಯ ಸರ್ಕಾರ ಲೀಕ್ ಮಾಡ್ತಲ್ಲ? ಅದು ಮಾಡ್ಬೋದಾ ಮಾಧ್ಯಮಕ್ಕೆ ಯಾವ್ಯಾವ ಪ್ರಶ್ನೆ ಕೇಳ್ತೀವಿ ಅಂತ? ಆಯ್ತು, ಇ ಡಿ ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಮಾಡ್ತಲ್ಲ. ಇದನ್ನ ಹುಡ್ಕೊಂಡು ಹೋಗೋದಲ್ಲ. ಇ ಡಿ ಏನ್ ಮಾಡಿದ್ದಾರೆ, ದೇವರಾಜನ್ನವರು ಇದನ್ನ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಕೃಷಿ ಭೂಮಿ ಅಂತ ಹೇಳುವ ಸಂದರ್ಭದಲ್ಲೇ ಅದು ಮೊದಲಿಗೆ ಸೈಟ್ ಆಗಿತ್ತು. ಯಾವ ಮ್ಯಾಪ್ ಹೇಳ್ತಿರೋದು? ಸ್ಯಾಟಲೈಟ್ ಫಿಗರ್ಗಳು ಹೇಳ್ತಿರೋದು, ನಾವಲ್ಲ. ಸ್ಯಾಟಲೈಟ್ ಪಿಕ್ಚರ್ಸ್ ತೋರಿಸ್ತಾ ಇರೋದು. ಒಂದೇ ಒಂದು ನಾವ್ ಯಾವ್ದನ್ನು ಬ ದಾಖಲೆ ಇಲ್ಲದೆ ಒಂದು ಮಾತಾಡ್ತಿಲ್ಲಲ್ಲ ನಾವು. ಅವತ್ತು ಹೆಲಿಕಾಪ್ಟರ್ಲ್ಲಿ ಬಂದಿದ್ದು ನಾವು ಸುಳ್ಳು ಹೇಳಿದ್ವಾ? ಬಂದು ಹೊತ್ಕೊಂಡು ಹೋಗ್ಲಿಲ್ವಾ? ಇವತ್ತು ಹೇಳ್ತೀನಿ, ದಿನೇಶ್ ಕುಮಾರ್ ಅವರ ಯಾವ ಮನೆಯಲ್ಲಿ ವಾಸ ಇದ್ರು, ಎಲ್ಲಿ ಅವರು ಕಡತದ ವ್ಯವಹಾರವನ್ನ ಮಾಡ್ತಿದ್ರು, ಅವರು ಈ ಮೂಡಾಗರಣ ಬಂದು ಸಸ್ಪೆಂಡ್ ಆಗುವ ಅಂದ್ರೆ ಏನು ವರ್ಗಾವಣೆ ಆಗುವ ಎರಡು ದಿವಸದ ಮೊದಲು ಮೈಸೂರಿನ ಪೊಲೀಸರು ಆ ರಸ್ತೆನ ಶೋಧ ಮಾಡ್ಲಿ, ಆ ರಸ್ತೆಯಲ್ಲಿರುವಂತ ಸಿ ಸಿ ಟಿವಿ ಫುಟೇಜ್ ಅನ್ನ ಹುಡುಕಿಸ್ಲಿ, ಯಾವ ಕಾರಲ್ಲಿ ಎಷ್ಟು ಫೈಲ್ ಹೋಯ್ತು ಅಂತ ಗೊತ್ತಾಗುತ್ತೆ.
ಅಲ್ಲ, ಅವ್ರು ವಾಸವಿದ್ದಂತಹ C C K C C T V ಫುಟೇಜ್ಗಳೇ ಇಲ್ಲ, ಮಾಯ
ಹೊಡೆದಾಕಿದ್ದಾರೆ, ಹೊಡೆದಾಕಿದ್ದಾರೆ
ಪಿವಿಆರ್ ಯಾರು ಇಲ್ಲ ಅಂತ.
ಡಿ ವಿ ಆರ್ ಇಲ್ಲ ಅಂತ ಹೇಳಿ.
ಅವರು ಹಂಗ ಮನೇಲಿ ಹೊಡೆದಾಕೊಂಡಿದ್ದಾರೆ. ಹೊರಗಡೆ ಇದೆಯಲ್ಲ, ಬೇರೆ ಮನೆಗಳಲ್ಲಿ ಇದೆಯಲ್ಲ, ಕಾರ್ನರ್ ಅಲ್ಲಿ ಇದೆಯಲ್ಲ, ಹುಡುಕಿಸ್ಲಿ ಪೊಲೀಸರು, ಲೋಕಾಯುಕ್ತ ಮಾಡ್ಲಿ ಅದನ್ನ.
ಬೇರೆ ಮನೆಗಳ.
ದಿನೇಶ್ ಕುಮಾರ್ ಎಟ್ ಫೈಲು ಎಷ್ಟು ಡಿಕ್ಕಿಲ್ ಹಾಕೊಂಡು ಹೋಗ್ತಾ ಇದಾರೆ ಅಂತ ಗೊತ್ತಾಗುತ್ತಲ್ಲ. ಯಾವುದನ್ನೂ ಮಾಡದೆ ತನಿಖೆನ ನಾವ್ ಹೇಳಿದ್ದನ್ನ ನಮ್ಗೆ ನೀವು ಅಪರಾಧ ಅಂದ್ರೆ ಬಿಜೆಪಿ ಅವ್ರು ಮಾಡಿದ್ರು ತಪ್ಪೆ, ಕಾಂಗ್ರೆಸ್ ಅವ್ರು ಮಾಡಿದ್ರು ತಪ್ಪೆ, ದಳ ಮಾಡಿದ್ರು ತಪ್ಪೆ. ನಿಮ್ ಕೈಲಿ ಅಧಿಕಾರ ಕೊಟ್ಟಿದ್ದೀವಿ, ಮಾಡಿ ಹುಡುಕಿ ಅಂತ ಹೇಳ್ತಿದೀವಿ.
ಕೊನೆಯದಾಗಿ ಸರ್, ಇಪ್ಪತ್ತೇಳು ಎಕರೆ ಮೂವತ್ನಾಲ್ಕು ಕುಂಟೆ ಮೊದಲನೇ ಹೆಜ್ಜೆ ಇಟ್ಟಿದೀವಿ ನಾವು ಅಂತಿದ್ದಾರೆ. ಎಲ್ಲೋ ಒಂದ್ ಕಡೆ ಹೆಜ್ಜೆಯಿಂದ ನಿಮ್ಗೆ ಅನ್ಸುತ್ತಾ ಮುಂದೆ ಇದೇ ರೀತಿ ಬದಲಾವಣೆ ಆಗ್ತವೆ ಅಂತ ಮೂಡಾಗಲ್ಲ?
ಅಲ್ಲ, ಈಗ ಒಳ್ಳೆ ಹೆಜ್ಜೆನ ಇಟ್ಟಿದ್ದಾರೆ, ನಾನು ಅದನ್ನ ಬಗ್ಗೆ ಇದಿಲ್ಲ. ಆದ್ರೆ ತಕ್ಷಣವೇ ನೆನ್ನೆನೆ ಜಿಲ್ಲಾಧಿಕಾರಿಗೆ, ಕಮಿಷನರ್ಗೆ, ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೀನಿ. ಈ ಒಂದು ಜಾಗವನ್ನ ನೀವು ಬೇಲಿ ಹಾಕೋಬೇಕು, ಅದು ಮೂಡಾದ ಆಸ್ತಿ ಅಂತ ಹಾಕೋಬೇಕು. ಎರಡನೇದು ಕೇವಿಯೆಟ್ಟನ್ನು ಹಾಕಬೇಕು ಅವ್ರು ಹೋಗಕ್ ಮೊದ್ಲು. ಯಾಕಂದ್ರೆ ಅವರು ಬಹಳ ಬುದ್ಧಿವಂತರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವ್ರು ಹೋಗಕ್ ಮೊದ್ಲು ಇವ್ರು ಕೇವಿಯೆಟ್ಟನ್ನು ಹಾಕಿ ನಮ್ಮ ಆಸ್ತಿ ಸಂರಕ್ಷಣೆಯನ್ನ ಮಾಡ್ಕೋಬೇಕು.
ಸರ್, ಈಗ ದಳಪತಿಗಳ ಕೋಟೆಯಲ್ಲಿ ದೊಡ್ಡ ಬೃಹತ್ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಇದ್ರ ನಡುವೆ ಸಮಾವೇಶ ಮಾಡ್ತಾ ಇದ್ದಾರೆ ಇವತ್ತು.
ಈ ಒಂದು ಸಮಾವೇಶದಿಂದ ಏನಾದ್ರು ನಿಮ್ಮ ಬಿಜೆಪಿ ಮತ್ತು ಮೈತ್ರಿಕೂಟಕ್ಕೆ ಏನಾದ್ರು ಹಿನ್ನಡೆ ಆಗ್ಬೋದಾ ಅಂತ?
ನಮಗೇನಾಗಲ್ಲ, ಅವ್ರು ಸಮಾವೇಶ ಮಾಡ್ಬೇಕಾಗಿದ್ದು ಗೆದ್ದ ಕಡೆ ಚನ್ನಪಟ್ಟಣದಲ್ಲಿ ಮಾಡ್ಬೇಕಾಗಿತ್ತು, ಶಿಗ್ಗಾವಿಲ್ ಮಾಡ್ಬೇಕಾಗಿತ್ತು, ಸಂಡೂರಲ್ಲಿ ಮಾಡಿ ಮತದಾರರಿಗೆ ಕೃತಜ್ಞತೆ ಹೇಳ್ಬೇಕಾಗಿತ್ತು.
ಹಾ
ಮಾಡ್ತಿರೋದು ಹಾಸನದಲ್ಲಿ. ಏನಿದೆ ಹಾಸನದಲ್ಲಿ ಮಾಡಕ್ಕೆ? ಯಾಕೆ ಮಾಡಿದ್ರು ಹಾಸನದಲ್ಲಿ? ಅವ್ರಿಗೆ ಅವರೇ ಉತ್ತರ ಹೇಳ್ಕೋಬೇಕು. ಗೆಲ್ಸಿರೋದು ಚನ್ನಪಟ್ಟಣದ ಜನ, ಅಲ್ಲಿ ಮಾಡ್ಬೇಕಾಗಿತ್ತು. ಬರ್ರಿ ಅಂತ ಬೇರೆ ರಾಜ್ಯದವರು ಬೇರೆ ಜಿಲ್ಲೆಯವ್ರನ್ನ ಕರೆದು ಚನ್ನಪಟ್ಟಣದ ಜನಕ್ಕೆ ಕರೆದು ನಿಲ್ಸಿ ಇಡೀ ಸ್ಟೇಡಿಯಂ ಅಲ್ಲಿ ಹೂವಾರ ಎರಚಬೇಕಾಗಿತ್ತು.
ಅಲ್ಲ, ದೊಡ್ಡಗೌಡರು ಮಾಡಿದ್ರೆ.
ಅದು ಬಿಟ್ಟು ಒಟ್ಟು ಇವತ್ತು ಹಾಸನದಲ್ಲಿ ಮಾಡ್ತಿದ್ದಾನೆ.
ಸರ್, ಅವ್ರ ಅವ್ರು ಹೇಳುವಂತದ್ದು ಅದು ನಮ್ಗೆ ಕೇಂದ್ರ ಸ್ಥಾನವಾಗಿದೆ, ಐದಾರು ಜಿಲ್ಲೆಗಳಿಗೆ ಕೇಂದ್ರ ಸ್ಥಾನ ಹಾಸನ ಇದೆ. ನಾವು ಅಲ್ಲಿ ಯಾವುದೇ ರೀತಿಯ ಇದುವರೆಗೂ ಯಾವುದೇ ಸೀಟನ್ನು ಗೆದ್ದಿರೋದು, ಈ ಸಲ ಎಂ ಪಿಯನ್ನ ಗೆದ್ದಿದೀವಿ ಅಲ್ಲೂ ಸಹ ನಾವು. ಅದರಿಂದ ನಾವು ಕೃತಜ್ಞತೆ ಹೇಳ್ಬೇಕು ಆ ಭಾಗದ ಜನಗಳಿಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಎಂ ಪಿ ಗೆದ್ದು ಎಷ್ಟು ದಿವಸ ಆಗಿತ್ತು, ಈಗ ಹೇಳ್ತಾರೆ. ಈಗ ಗೆಲ್ಲಿಸಿರೋ ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿ ಕೃತಜ್ಞತೆ ಹೇಳ್ಬೇಕಾಗಿತ್ತು. ಅವ್ರನ್ನ ಶಕ್ತಿ ಪ್ರದರ್ಶನ ಅಂತ ಹೊರಟಿದ್ರು. ಆದ್ರೆ ಎಲ್ಲೋ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ದಂಗೆ ಚೆಸ್ ಆಟ ಆಡ್ಬಿಟ್ರು. ಹಾಗಾಗಿ ಕಾಂಗ್ರೆಸ್ ವಿಜಯೋತ್ಸವ ಆಗ್ತಿದೆ. ನೀವು ಕಾಂಗ್ರೆಸ್ಸಿನ ವಿಜಯೋತ್ಸವನ ಹಾಸನದಲ್ಲಿ ಯಾಕೆ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗ್ಬೇಕು ನನಗನ್ಸುತ್ತೆ. ಮತದಾರರಿಗೆ ಕೃತಜ್ಞತೆ ಹೇಳಬೇಕಾದ್ರೆ ಈ ಮೂರು ವಿಧಾನಸಭಾ ಕ್ಷೇತ್ರದೊಳಗೆ ಹೇಳ್ಬೇಕಾಗಿತ್ತು. ಯಾವತ್ತೂ ಶಿಗ್ಗಾವಿ ಗೆದ್ದಿರ್ಲಿಲ್ಲ, ಶಿಗ್ಗಾವಿಲಿ ಮಾಡ್ಬೇಕಾಗಿತ್ತು. ಚನ್ನಪಟ್ಟಣ ಬೋನಸ್ ಇತ್ತು, ಬೋನಸ್ ಕಡೆ ಮಾಡ್ಬೇಕಾಗಿತ್ತು. ಅದನ್ನ ಅವರೇ ಹೇಳ್ಬೇಕು ಹಾಸನದಲ್ಲಿ ಯಾಕೆ ಶಿಫ್ಟ್ ಮಾಡಿದ್ದಾರೆ ಅಂತ. ಒಟ್ಟಾರೆ ಮುಖ್ಯಮಂತ್ರಿಗಳು ಅವ್ರ ಶಕ್ತಿಶಾಲ್ರಿ ಅನ್ನೋ ತೋರಿಸ್ಕೊಳ್ಳೋಕ್ಕೋಸ್ಕರ ಸಮಾವೇಶ ಮಾಡ್ಲಿಕ್ಕೆ ಹೊರಟಿದ್ರು. ಡಿ ಕೆ ಅವರು ಒಂದು ಚೆಕ್ ಮೇಟನ್ನು ಕೊಟ್ಟಿದ್ದಾರೆ.
ಓಕೆ.